ಬಾಗಲಕೋಟೆ ಜಿಲ್ಲಾ ಜನತಾದಳದಿಂದ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ನಗರದಲ್ಲಿಂದು ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಕಳೆದ 2 ವರ್ಷಗಳಿಂದ ಜನರಿಗೆ ಉತ್ತಮ ಮತ್ತು ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರ ಮತ್ತು ಸ್ವಜನ ಪಕ್ಷಪಾತದಿಂದ ತುಂಬಿ ತುಳುಕುತ್ತಿರುವ ಬಗ್ಗೆ ಮತ್ತು ಆಡಳಿತ ವೈಫಲ್ಯದಲ್ಲಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂವಿಧಾನಬದ್ಧವಾಗಿ ಆಡಳಿತ ನಡೆಸದೇ ಇರುವ ರಾಜ್ಯ ಸರ್ಕಾರದ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನು ಮಾಡಿಕೊಂಡಿತ್ತು. ರಾಜ್ಯದಲ್ಲಿ ಪ್ರಸ್ತುತ ಆಡಳಿತ ನಡೆಸುತ್ತಿರುವ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಆರೋಪಿಸಿ ಜನತಾದಳ ಪಕ್ಷವು ಬಾದಾಮಿ ನಗರದಲ್ಲಿ ಇಂದು ಪ್ರತಿಭಟನಾ ಮೆರವಣಿಗೆ ಹಾಗೂ ರಾಜ್ಯಪಾಲರಿಗೆ ದೂರು ನೀಡಲು ಸಭೆಯನ್ನ ಆಯೋಜಿಸಿತ್ತು. ವಸತಿ ಇಲಾಖೆಯು ರಾಜ್ಯದಲ್ಲಿನ ಅತ್ಯಂತ ಹಿಂದುಳಿದ ಬಡ ಕುಟುಂಬಗಳ ನಿವೇಶನ ಮತ್ತು ವಸತಿ ರಹಿತ ನೈಜ ಫಲಾನುಭವಿಗಳಿಗೆ ಮೀಸಲಿರುವ ವಸತಿ ಯೋಜನೆಗಳನ್ನು ಲಂಚ ನೀಡುವವರಿಗೆ ಮಾತ್ರ ನೀಡುತ್ತಿರುವ ಬಗ್ಗೆ ದೃಶ್ಯ ಮಾಧ್ಯಮಗಳಲ್ಲಿ ಸಾಕಷ್ಟು ಬಾರಿ ವರದಿಯಾಗಿದ್ದನ್ನು ಇಲ್ಲಿ ಸ್ಮರಿಸಬಹುದಾಗಿದೆ. ರಾಜ್ಯ ಸರ್ಕಾರವು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಸೇತುವೆ, ಕೆರೆ ಕಟ್ಟೆಗಳ ಮತ್ತು ಚರಂಡಿ ವ್ಯವಸ್ಥೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮುಂತಾದವುಗಳನ್ನು ಗ್ರಾಮ ಮಟ್ಟದಲ್ಲಿ ಒದಗಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಬಡವರ ಹಾಗೂ ರೈತ ವಿರೋಧಿ ಸರ್ಕಾರವಾಗಿ ಮಾರ್ಪಟ್ಟಿದ್ದು ಕೇವಲ ತುಷ್ಟೀಕರಣ ರಾಜಕಾರಣವನ್ನು ಮಾಡುತ್ತಿದೆ ಹಾಗೂ ಕಳೆದ ಕೆಲವು ದಿನಗಳ ಹಿಂದೆ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಆರ್ಸಿಬಿ ಕ್ರಿಕೆಟ್ ತಂಡದ ವಿಜಯೋತ್ಸವ ಆಚರಣೆಯಲ್ಲಿ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಹಲವಾರು ಅಮಾಯಕರ ಪ್ರಾಣಕ್ಕೆ ಸಂಚಕಾರವನ್ನು ತಂದ ಈ ಸರ್ಕಾರವನ್ನು ಕಿತ್ತು ಒಗೆಯುವವರೆಗೆ ವಿಶ್ರಾಂತಿ ಇಲ್ಲವೆಂದು ಮುಖಂಡರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಹಾಗೆಯೇ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಕೂಡಲೇ ರಾಜೀನಾಮೆಯನ್ನು ನೀಡಿ ತನಿಖೆಗೆ ಒಳಪಡಬೇಕೆಂದು ಆಗ್ರಹಿಸಿದ ಮನವಿಯನ್ನು ಉಪ ತಹಶೀಲ್ದಾರ್ ಅವರು ಸ್ವೀಕರಿಸಿ ರಾಜ್ಯಪಾಲರಿಗೆ ಕಳುಹಿಸುವುದಾಗಿ ಹೇಳಿದರು. ಈ ವೇಳೆ ಜಾತ್ಯತೀತ ಜನತಾದಳದ ಜಿಲ್ಲಾಧ್ಯಕ್ಷರಾದಂತಹ ಹನುಮಂತ ಮಾವಿನಮರದ ಹಾಗೂ ಬಾಗಲಕೋಟೆ ಜಿಲ್ಲಾ ಉಪಾಧ್ಯಕ್ಷರಾದ ಹಪ್ಪಣ್ಣ ಹಿರೇಹಾಳ, ಬಾಲು ಹಣಗುಂಡಿ, ಚಂದ್ರಕಾಂತ್ ಸಾಕ ವೇದಿಕೆಯಲ್ಲಿದ್ದರು. ಯುವ ಮುಖಂಡರಾದ ವೀರಭದ್ರಯ್ಯ ಹಿರೇಮಠ, ಮಲ್ಲು ಹುನಗುಂಡಿ, ನಂದಪ್ಪ ಕೊಡ್ಲಿ, ಚನ್ನಪ್ಪ ಮೇಟಿ, ರಂಗನಾಥ ಮಳಿಯಪ್ಪಗೋಳ ಇನ್ನು ಮುಂತಾದ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಅರುಣಕುಮಾರ ಮುಚ್ಚಖಂಡಿಮಠ, ಬಾಗಲಕೋಟೆ.
ನಿಲ್ಲಿಸ್ಬೇಕು ನೀವು. ಇವತ್ತು ನಿಮ್ಗೆ ಗೊತ್ತಿರಲಿ, ಈ ಕ್ಷೇತ್ರ ಜನರು ನಿಮ್ಗೆ ಆಶೀರ್ವಾದ ಮಾಡಿದ್ದಾರ. ಇವತ್ತು ಒಳ್ಳೆಯ ಕೆಲಸ ಮಾಡ್ರಿ, ನಿಮ್ಗೆ ಎಲ್ಲ ಕೂಡ ನಾವು ಸಹಕಾರವನ್ನು ಕೊಡ್ತೇವೆ. ನಿಮ್ಮ ಭ್ರಷ್ಟಾಚಾರದ ವಿರುದ್ಧ, ನಿಮ್ಮ ಸ್ವಜನ ಪಕ್ಷಪಾತ ವಿರುದ್ಧ. ಇದೇ ಪರಿಸ್ಥಿತಿ ರಾಜ್ಯದ ಉದ್ದಗಲೂ ಕೂಡ ಇದೆ.
ಇದೇ ಪರಿಸ್ಥಿತಿ ರಾಜ್ಯದ ಉದ್ದಗಲೂ ಕೂಡ ಇದೆ.
ಅದು ನೇತೃತ್ವ ವಹಿಸಿ ಅದನ್ನ ಸುದ್ದಿ ಮಾಡಕ್ ತಯಾರಿಲ್ಲ ಅವರು. ಮತ್ತೊಬ್ಬರಿಗೆ ಬಟ್ ಮಾಡಿ ತೋರ್ಸೋಕ್ಕಿಂತ ಮೊದಲು ತಾವೇ ನೋಡ್ಕೋಬೇಕು. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರವನ್ನು ತೆಗೆದುಒಗಿಯುವವರೆಗೆ ನಾವು ನಿರಂತರವಾಗಿ ಹೋರಾಡೋಣ ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ.
ಅದರ ಜೊತೆಯಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ನಿನ್ನೆ ನಮ್ಮ ಮುಖಂಡರೇ ಫೋನ್ ಹಚ್ಚಿದ್ದಾರೆ. ನಾನು ಸದ್ಯಕ್ಕೆ ಯಾರಿಗೂ ಫೋನ್ ಹಚ್ಚಿಲ್ಲ, ನಿಮ್ಗೆ ಗೊತ್ತಿರ್ಬೋದು. ಫೋನ್ಗೆ ಇಲ್ಲ, ನಾಳೆ ದಿವಸ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಮಾಡೋದಿದೆ ಪಕ್ಷದಿಂದ, ತಾವೆಲ್ಲ ಮುಖಂಡರು ಆಗಮಿಸಬೇಕಂದಾಗ ಇವತ್ತು ನೂರಾರು ಸಂಖ್ಯೆಯಲ್ಲಿ ಇವತ್ತು 500-600 ಜನ ನಮ್ಮ ಮುಖಂಡರು ಆಗಮಿಸಿದ್ದೀರಿ. ತಮ್ಗೆಲ್ಲರಿಗೂ ನನ್ನ ಧನ್ಯವಾದ ಅರ್ಪಿಸ್ತೀನಿ ನಿಮಗೆ. ಯಾಕಪ್ಪ ಅಂದ್ರ ತಮಗೆ ಪಕ್ಷದ ಮೇಲಿರ್ತಕ್ಕಂಥ ಅಭಿಮಾನವನ್ನು ನೋಡ್ಲಾಗಿ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾ ಪಕ್ಷದ ಮೈತ್ರಿ ಸರ್ಕಾರವನ್ನ ರಚನೆ ಮಾಡಿ ರಾಜ್ಯವನ್ನ ಅಭಿವೃದ್ಧಿ ಪಡಿಸಬೇಕಂತೇಳಿ ತಾವೇನ್ ಸಂಕಲ್ಪ ಮಾಡಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. ಆಗಮಿಸಂತ ಎಲ್ಲ ಮುಖಂಡರ ಇನ್ನೊಮ್ಮೆ ನಾನು ನಮಸ್ಕಾರ ಸಲ್ಲಿಸಿ, ಅದ್ರ ಜೊತೆಯಲ್ಲಿ ಪತ್ರಿಕಾ ಮಾಧ್ಯಮದ ನನ್ನ ಎಲ್ಲ ಹಿರಿಯರಿಗೆ, ಸಹೋದರರಿಗೆ ನನ್ನ ನಮಸ್ಕಾರ ಸಲ್ಲಿಸಿ, ಇದೇ ನಾ ನಿಮ್ಮ ಆಡಳಿತ ವೈಖರಿ. ಯಾರೂ ಬೇಡ, ತಮ್ಮ ಪಕ್ಷದ ಹಿರಿಯ ಶಾಸಕರೇ ರಾಜು ಕಾಗೆ ಅವರು ಮೊನ್ನೆ ಹೇಳಿಕೆ ಕೊಟ್ಟರೆ 7-8 ದಿನಗಳಲ್ಲಿ ನೋಡಿದ್ದೀರಿ. ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ಗೊತ್ತಿದೆ. ಇವತ್ತು ನಾವು ಅನುದಾನವನ್ನ ಬಿಡುಗಡೆ ಮಾಡಬೇಕಾಗಿತ್ತಪ್ಪ ಅಂದ್ರ ಅವರ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಅಡಿಗಲ್ಲು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಕಾಮಗಾರಿ ಕೂಡ ಸ್ಯಾಂಕ್ಷನ್ ಆಗಿದೆ. 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿತ್ತಪ್ಪ ಅಂದ್ರ ಅಧಿಕಾರಿಗಳು ದುಡ್ಡನ್ನು ಕೇಳ್ತಾರಂತ ಬಿಡಿ ಸ್ವತಃ ಶಾಸಕರು ಹೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕ ಈ ಒಂದು ಭ್ರಷ್ಟ.
ಯಾಕಂದ್ರ ಯಾವುದೇ ಹಣವನ್ನು ನಾವು ಇದನ್ನು ಮಾಡಿದ್ರು ಅಂದ್ರ ಇವತ್ತು 2000 ರೂಪಾಯಿ ಕೊಡ್ತಾರ. ಆ 2000 ರೂಪಾಯಿಲಿಂದ ಆ ಪಾಪ ಬಡವರಿಗೂ ಒಂದು ಅನುಕೂಲ ಆಗೋದಿಲ್ಲ. 52,000 ಕೋಟಿಯನ್ನ ಬರೇ ನಾವು ಫ್ರೀ ಇದಕ್ಕೆ ಹಾಳು ಮಾಡಕ್ ಹತ್ತೀವಿ ಅಂತ ಹೇಳ್ಕೊಂತಾರ. ಸ್ವತಂತ್ರವನ್ನು ಎಲ್ಲಿ ತನ ಮಾಡ್ತಾರಂದ್ರ ಅದು ಬಹಳ ದಿವಸ ನಡೆದಿಲ್ಲ. ಅದಕ್ಕೆ ಅವ್ರು ಎಚ್ಚೆತ್ತು ಒಂದು ಒಳ್ಳೆ ಜನರಿಗೆ ಅನುಕೂಲ ಆಗುವಂತ ಒಂದು ರಸ್ತೆ ಸುಧಾರಣೆ ಇರ್ಬೋದು, ಕುಡಿಯುವ ನೀರಿಂದ ಇರ್ಬೋದು, ಶಿಕ್ಷಣಕ್ಕಾಗಿರ್ಬೋದು, ಇಂಥವೆಲ್ಲ ಆರೋಗ್ಯ ದೃಷ್ಟಿಯಿಂದ ಅನುಕೂಲ ಮಾಡಿ ಕೊಟ್ರ ಒಂದು ಅನುಕೂಲ ಆಗತ್ತನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ಮುಂದಿನ ದಿನಮಾನದಲ್ಲಿ ಈ ಕ್ಷೇತ್ರದಲ್ಲಿ ಮಾವಿನ ಮರದವರ ಒಂದು ಬೆಂಬಲಕ್ಕೆ ಎಲ್ಲರೂ ನಿಲ್ಲೋಣ ಅನ್ನುವಂಥ ಒಂದು.